ನಮಸ್ತೆ, welcome back to Saroja Kannada Volgs. ಇದು ಭಾನುವಾರದ ಬೆಳಗಿನ ವಿಡಿಯೋ. ಇದು ನಾನು ಇವತ್ತು ಟಿಫನ್ಗೆ ಅಂತ ಹೇಳಿ ಇಡ್ಲಿ ಸಾಂಬಾರು ಚಟ್ನಿನ ಮಾಡ್ತಿದ್ದೀನಿ. ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲಿಗೆ ಸಾಂಬಾರಿಗೆ ಒಂದು ಅರ್ಧ ಗ್ಲಾಸಷ್ಟು ನಾನು ತೊಗರಿಬೇಳೆನ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಂಡು ಒಂದು 3ರಿಂದ 4 ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕುಕ್ಕರಲ್ಲಿ ಅಂದರೆ ಕುದಿಸ್ಕೊತಾ ಇದ್ದೀನಿ. ಒಂದು 5ರಿಂದ 6 ವಿಸಿಲ ಕೂಗಿಸ್ಕೋಬೇಕು. ಬೇಳೆ ಪೂರ್ತಿಯಾಗಿ ಬೇಯಬೇಕು. ಅದು ಬೇಳೆ ಕಾಳು ಕಾಳು ಹಾಗೆ ಇದ್ದರೆ ಸಾಂಬಾರು ಟೇಸ್ಟಿ ಆಗೋದಿಲ್ಲ, ಥಿಕ್ನೆಸ್ ಬರೋದಿಲ್ಲ. ಹಾಗಾಗಿ ನಾನು ಅದು ಕುದಿಯೋಷ್ಟರೊಳಗೆ ನಾನು ಇಲ್ಲಿ ರಾತ್ರಿ ಇಡ್ಲಿ ಹಿಟ್ಟಿಗೆ ಏನು ನಾನು ನೆನೆ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಸೋಡಾದು ಹಾಕ್ಕೊಂಡು ಒಂದು 10 ನಿಮಿಷ ಬಿಡಬೇಕು. ಇವಾಗೆಲ್ಲ ಚಳಿಗಾಲ ಅಲ್ವಾ, ಹಿಟ್ಟು ಅಷ್ಟೊಂದಾಗಿ ಉಬ್ಬೋದಿಲ್ಲ. ಹಾಗಾಗಿ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡ್ರೆ ಸಾಫ್ಟಾಗಿ ಆಗುತ್ತೆ ಇಡ್ಲಿ ರವೆ ಅಂತ ಹೇಳಿ ಹಾಕ್ಕೊಂಡು ಚೆನ್ನಾಗಿ ಒಂದು 10 ನಿಮಿಷ ಬಿಡ್ತೀನಿ. ಹಾಗೆ 10 ನಿಮಿಷ ಬಿಟ್ಟಾದಮೇಲೆ ನಾನು ಹೇಗೂ ಬೇಳೆನ ಕುಕ್ಕರಲ್ಲಿ ಹಾಕಿದ್ನಲ್ಲ, ಅದು ಕುದಿಯೋಷ್ಟರೊಳಗೆ ನಾನು ಚಟ್ನಿಗೆ ರೆಡಿ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಚಟ್ನಿಗೆ ಒಂದು ಕಾಯಿ ಒಡ್ಕೊಂಡು ಅದರ ಅರ್ಧದಷ್ಟು, ಜಾಸ್ತಿ ಕೊಬ್ಬರಿ ಇದ್ದರೆ ಮಕ್ಕಳು ಇಷ್ಟಪಟ್ಟು ತಿನ್ನೋದಿಲ್ಲ ಚಟ್ನಿನ. ಸ್ವಲ್ಪ ಕಡಲೆ ಅಂದರೆ ಪುಟಾಣಿ ಅದನ್ನು ಹಾಕ್ಕೊಂಡ್ರೆ ಚಟ್ನಿ ಹೋಟೆಲ್ ಸ್ಟೈಲಲ್ಲಿ ಯಾವ ಥರ ಟೇಸ್ಟ್ ಇರುತ್ತಲ್ವ ಹೋಟೆಲಲ್ಲಿ, ಅದೇ ಟೇಸ್ಟ್ ಬರುತ್ತೆ ಸೇಮ್. ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನ ಕಟ್ ಮಾಡಿಕೊಂಡು ಒಂದು ಬಟ್ಲದಲ್ಲಿ ನೀರು ಹಾಕ್ಕೊಂಡಿದ್ದೀನಲ್ಲ, ಸ್ವಲ್ಪ ಅದರಲ್ಲಿ ತೊಳ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ನೀವು ಅನ್ಕೋಬೋದು ಕಲ್ಲಲ್ಲಿ ಯಾಕೆ ಕಟ್ ಮಾಡ್ತಿದ್ದಾರೆ ಅಂಥೇಳಿ. ಅದು ಅಂದರೆ ಇವಾಗ ನಾವೇನು ತರಕಾರಿನ ಅದು ಹೆಚ್ತೀವಲ್ಲ, ಅದು ಒಂದು ಕಟ್ಲರ್ನ ಅದು ಜರಿತಾ ಇತ್ತು. ಹಾಗಾಗಿ ನಾನು ಕಲ್ಲಲ್ಲೇ ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡಾದಮೇಲೆ ಮಿಕ್ಸಿ ಜಾರಿಗೆ ನಾನು ಆವಾಗಲೇ ಕಟ್ ಮಾಡ್ಕೊಂಡಿರುವಂಥ ಕೊಬ್ಬರಿ, ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಪುಟಾಣಿನ ಅಂದರೆ ಒಂದು 2 ಬೊಗಸೆಯಷ್ಟು, ನೋಡಿದ್ದಿಲ್ಲಿ ನೀವು ನೋಡ್ತಿರ್ಬೋದು ನಿಮ್ಮ ಮೆಜರ್ಮೆಂಟಲ್ಲಿ ಎಷ್ಟು, ನಾನು ಕಣ್ಣಳತೆಯಲ್ಲೇ ಹೀಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನಿಮ್ಗೆ ಯಾವ ಥರ ಚಟ್ನಿ ಇಷ್ಟ ಆಗುತ್ತೋ, ಅಂದರೆ ಕೆಲವೊಬ್ಬರು ತರಿತರಿಯಾಗಿ ರುಬ್ಕೊತಾರೆ, ಕೆಲವೊಬ್ಬರು ನುಣ್ಣಗೆ ರುಬ್ಕೊತಾರೆ. ನಮ್ಮ ಮನೆಯಲ್ಲಿ ಸ್ವಲ್ಪ ನುಣ್ಣಗಿದ್ರೇ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಹಾಗಾಗಿ ನಾನು ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಅಂದರೆ ಈ ಪಾತ್ರೆಗೆ ಹಾಕ್ಕೊಂಡು ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಸ್ವಲ್ಪ ಉಪ್ಪು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಚಟ್ನಿಗೆ ನಾವು ಹಾಕುವಾಗ ಸ್ವಲ್ಪ ಅಂತ ಅನಿಸುತ್ತೆ, ಅದು ಜಾಸ್ತಿ ಆಗಿರುತ್ತೆ ಉಪ್ಪು. ಹಾಗಾಗಿ ಸ್ವಲ್ಪ ಆದಷ್ಟು ಕಡಿಮೆನೇ ಹಾಕ್ಕೊಳ್ಳಿ. ಇವಾಗ ನಾನು ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು, ಅಂದರೆ ಒಗ್ಗರಣೆ ಕೊಡೋದು ಕಡಾಯಿ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ಫಾರ್ಚೂನ್ ಆಯಿಲನ್ನೇ ಯೂಸ್ ಮಾಡೋದು, ಅದೇ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು, ಅಂದರೆ ಚಟಪಟ ಅಂತ ಸಿಡಿಬೇಕದು. ಅದು ಸ್ವಲ್ಪ ಚಟಪಟ ಅಂತ ಸಿಡಿದ್ರೇ ಬಾಯಲ್ಲಿ ಅಂದರೆ ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಅಂದರೆ ಸಾರಿ ಕರಿಬೇವನ್ನು ಹಾಕ್ಕೊಂಡು ಈ ಥರ ಒಂದೆರಡು ನಿಮಿಷ ಅಂದರೆ ಸಾಕು. ಅದಾದಮೇಲೆ ನಾನು ಆವಾಗಲೇ ಏನು ಹಾಕ್ಕೊಂಡಿದ್ನಲ್ಲ ಚಟ್ನಿಗೆ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ಸ್ಪೂನಲ್ಲಿ, ಅಂದರೆ ನಾನು ಆವಾಗಲೇ ಉಪ್ಪು ಹಾಕಿದ್ನಲ್ಲ, ಅದು ಹಾಗೆ ಕುದ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಇನ್ನೊಂದು ಸಾರಿ ಕೈ ಆಡಿಸ್ಕೊಂಡೆ. ಬೇಳೆನೂ ಕುದ್ದಿತ್ತು. ಹಾಗಾಗಿ ನಾನು ಅಂದರೆ ಇವಾಗೆಲ್ಲ ಚಳಿಗಾಲ ಇರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಬಿಸಿನೀರು ಕೊಡ್ತೀನಿ. ಹಾಗಾಗಿ ನಾನು ಅದರಲ್ಲಿ ಬಿಸಿನೀರನ್ನು ಕಾಯೋಕ್ಕಿಟ್ಟು ಇಡ್ಲಿ ಪಾತ್ರೆಯೂ ಸಹ ಇಟ್ಟೆ. ನಾನು ಈ ಇಡ್ಲಿ ಪಾತ್ರೆ ತೊಗೊಂಡು 9 ವರ್ಷ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ ಇದು. ಸ್ವಲ್ಪ ಕಪ್ಪಾಗಿಲ್ಲ, ಏನೂ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಇದು. ನನಗೆ ಈ ಪಾತ್ರೆ ಇದ್ದಿದ್ದು ನೆನಪೇ ಇಲ್ಲ. ಅಂದರೆ ನನ್ನ ಕಡೆ 2 ಪಾತ್ರೆ ಇದೆ. ಹಾಗಾಗಿ ನಾನು ಒಂದು ಈ ಥರ ಆರ್ಡ್ರ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ನಿನ್ನೇನೋ ಕ್ಲೀನ್ ಮಾಡೋಕ್ಕೆ ಹೋಗಿದ್ದೆ ನಾನು ಸಜ್ಜೆ ಒಳಗೆ. ಅದನ್ನ ನೋಡಿದಾಗ ನಂಗೆ ಅವಾಗ ಇದೆಯಲ್ಲ, ನಂಗೆ ನೆನಪೇ ಹಾರಿಬಿಟ್ಟಿತ್ತು ಅಂದ್ಕೊಂಡು ಮತ್ತು ಅದನ್ನೇ ತೆಗೆದು ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಪ್ಲೇಟಿಗೆ, ಅಂದರೆ ಈ ಥರ ನೀವು ಕೈಯಲ್ಲಿ ಹಚ್ಕೋಬೋದು. ನಾನು ಆವಾಗ ನನ್ನ ಮಗನ ಎತ್ಕೊತಿರ್ತೀನಲ್ಲ, ಹಾಗಾಗಿ ನಾನು ಅದನ್ನು ಆ ಬ್ರಷಲ್ಲೇ ಯೂಸ್ ಮಾಡಿದೆ. ಇಡ್ಲಿ ಸೆಟ್ಗೆ ಇಡ್ಲಿ ಹಾಕ್ಕೊಂಡು ಅದನ್ನು ಅಂದರೆ ಈ ಥರ ಎಣ್ಣೆ ಹಚ್ಚೋದು ಕಾರಣ ಏನಂತಂದರೆ, ನಾವೇನು ಇಡ್ಲಿ ಹಾಕ್ಕೊಂಡಿರ್ತೀವಲ್ಲ, ಇಡ್ಲಿ ಆದಮೇಲೆ ಅದು ಪ್ಲೇಟಿಗೆ ಅಂಟ್ಕೋಬಾರ್ದು ಅಂತ ಹೇಳಿ ಎಣ್ಣೆ ಹಾಕೋದು ಅಷ್ಟೇ.
ನೋಡಿ, ಅಂದರೆ ಇದು 4 ಸೆಟ್ಟಿಂದಿತ್ತು, ನಾನು ಒಂದು ಪ್ಲೇಟನ್ನು ತೆಗೆದುಬಿಟ್ಟಿದ್ದೀನಿ. ಅಂದರೆ ತುಂಬಾ ಆಗುತ್ತೆ ಇಡ್ಲಿ, ನಮ್ಗೆ ಅಷ್ಟು ಸಾಕಾಗುತ್ತೆ ಅಂತ ಹೇಳಿ ನಾನು 3 ಪ್ಲೇಟನ್ನು ಅಷ್ಟೇ. ಇದು ಇಡ್ಲಿ ಆದಮೇಲೆ ಒಂದು 2ರಿಂದ 3 ವಿಸಲನ್ನು ಕೂಗಿಸ್ತೆ. ಇದು ಇಡ್ಲಿದೆ ಕುಕ್ಕರ್, ಇದು ಇಡ್ಲಿಗೆ ಇಟ್ಟೆ. ನಾನು ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊಂಡ್ರೆ ಆಯ್ತಂತ ನಾನು ಆವಾಗಲೇ ಇನ್ನು ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ತೆಕ್ಕೊಂಡು ಅಂದರೆ ಒಂದು ಬಟ್ಲಿಗೆ ಸ್ವಲ್ಪ ಅದೇ ನೀರು ಬಿಟ್ಕೊಂಡಿರುತ್ತಲ್ಲ, ಅದನ್ನು ನೀರೆಲ್ಲ ತೆಕ್ಕೊಂಡು ಬೇಳೆ ಟೊಮೆಟೊ ಅಷ್ಟೇ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡಿಕೊಂಡೆ ನಾನು, ಸ್ಪೂನಲ್ಲೇ ಮಾಡಿಕೊಂಡೆ. ಮತ್ತು ಇದಕ್ಕೊಂದು ಎಲೆ, ಅದು ನಮ್ಮ ಕಡೆ ಈ ಕಡೆ ಎಲ್ಲ ಬ್ಯಾಳಿ ಬರೋ ಗುಂಡ ಅಂತ ಸಿಗುತ್ತೆ, ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ನಡೀತೈತಿ ಬಿಡು ಅಂತ ಹೇಳಿ ನಾನು ಇದರಲ್ಲೇ ಯೂಸ್ ಮಾಡಿದೆ. ಅದನ್ನು ಚೆನ್ನಾಗಿ ಈ ಥರ ಬರ್ಕೊಂಡು ಸ್ವಲ್ಪ ನೋಡಿ, ಬೇಳೆ ಎಲ್ಲ ತುಂಬಾ ಬೆಂದುಬಿಟ್ಟಿದೆ. ಸಾಂಬಾರಂತೂ ತುಂಬ ಚೆನ್ನಾಗಾಗುತ್ತೆ ಈ ಥರ ಬೇಳೆ ಆಗಿಬಿಟ್ರೆ. ಈ ಥರನೇ ಬೇಳೆ ಕುದಿಸ್ಬೇಕು ಸಾಂಬಾರು ಅಂದರೆ ಯಾವಾಗ ಮಕ್ಕಳೆಲ್ಲ ಸಣ್ಣ ಮಕ್ಕಳು ತಿಂತಿರ್ತಾರಲ್ಲ, ಹಾಗಾಗಿ ಕೆಲವೊಬ್ಬರಿಗೆ ತೊಗರಿಬೇಳೆ ಡೈಜೆಷನ್ ಪ್ರಾಬ್ಲಮ್ ಆಗಿರುತ್ತೆ. ಅಂಥವ್ರು ಏನು ಮಾಡ್ತೀರಾ ಅಂದರೆ ನೀರಲ್ಲಿ ಸ್ವಲ್ಪ ಒಂದು ಅರ್ಧ ಗಂಟೆಯಷ್ಟು ನೆನೆಸಿಟ್ಟಾದಮೇಲೆ ನೀವು ಅದನ್ನು ಕುಕ್ಕರ್ಗೆ ಹಾಕೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಇರೋದಿಲ್ಲ. ಹಾಗಾಗಿ ನಾನು ಆವಾಗಲೇ ಏನೋ ಆ ಬಟ್ಲಿಗೆ ನೀರಿನ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ಇನ್ನೊಂದು 2ರಿಂದ 3 ನಿಮಿಷ ಕುದಿಸ್ಕೊಂಡು ಒಂದು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ನೀವು ಮೆಜರ್ಮೆಂಟ್ ನೋಡ್ಬೋದು ನಿಮ್ಗೆ ಯಾವ ಥರ ಅಂದರೆ ಖಾರ, ಕೆಲವೊಬ್ಬರು ಖಾರ ಜಾಸ್ತಿ ತಿಂತಾರೆ, ಕೆಲವೊಬ್ಬರು ಕಡಿಮೆ ತಿಂತಾರೆ. ಹಾಗಾಗಿ ನಿಮಗೆ ಅನುಗುಣವಾಗಿ ಹೇಗಾಗುತ್ತೋ ಆ ಥರ ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಇಂಗು, ಸ್ವಲ್ಪ ಸಾಂಬಾರು ಪುಡಿ ಈ ಥರ ಹಾಕ್ಕೊಂಡು ಚೆನ್ನಾಗಿ ಅಂದರೆ ಒಂದು 2ರಿಂದ 3 ನಿಮಿಷ ಕುದಿಸ್ಕೋಬೇಕು ಅದನ್ನ. ಅದು ಚೆನ್ನಾಗಿ ಪಳಪಳ ಅಂತ ಕುದ್ದಾದಮೇಲೆ ಸ್ವಲ್ಪ ಅಂದರೆ ಕೆಲವೊಬ್ಬರು ನಾನು ಬೆಲ್ಲನ ಹಾಕ್ಕೊತಿದ್ದೀನಿ, ಯಾಕೆ ಸಾಂಬಾರಿಗೆ ಬೆಲ್ಲ ಹಾಕಿದರೆ ತುಂಬ ಟೇಸ್ಟು. ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿಟ್ಟಿದ್ದೆ ನಾನು. ನಾವೇನು ಹುಣಸೆಹಣ್ಣು ನೆನೆಸಿಟ್ಟಿರ್ತೀವಲ್ಲ, ಆ ನೀರನ್ನು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬಾ ಟೇಸ್ಟ್ ಆಗುತ್ತೆ ಸಾಂಬಾರು. ನೀವು ಹೋಟೆಲಲ್ಲಿ ಯಾವ ರೀತಿ ತಿಂತಿರಲ್ಲ ಅದೇ ಥರ ಅದೇ ರೀತಿಯಲ್ಲಿ ಸಾಂಬಾರು ರೆಡಿ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ಚಾನಲನ್ನು ಇನ್ನೂ ಯಾರು ಹೊಸದಾಗಿ ನೋಡ್ಕೊತಿದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಥರ ಸಾಂಬಾರೆಲ್ಲ ಸ್ವಲ್ಪ ಕುದಿ ಬಂದಾದಮೇಲೆ, ಕೆಲವೊಬ್ಬರು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀರ ಪೌಡ್ರನ್ನ, ಕೆಲವೊಬ್ಬರು MTR masala. ನಾನು ಸ್ವಲ್ಪ MTR ಮಸಾಲಾನ ಯೂಸ್ ಮಾಡ್ತೀನಿ. ನನಗೆ ಅಂದರೆ ಸಾಂಬಾರು ಸ್ವಲ್ಪ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡೆ. ಸ್ವಲ್ಪ ತಿಕ್ನೆಸ್ ಬರೋದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನು ಸ್ವಲ್ಪ ನೀರೊಳಗೆ ಕಲಸ್ಕೊಂಡು ಸ್ವಲ್ಪ ಸಾಂಬಾರಿಗೆ ಹಾಕ್ಕೊಂಡೆ. ಅಂದರೆ ಸ್ವಲ್ಪ ತಿಕ್ನೆಸ್ ಬರುತ್ತೆ, ಅದು ತುಂಬ ಟೇಸ್ಟಾಗಿ ಅನಿಸುತ್ತೆ. ನೋಡಿ, ಇಡ್ಲಿ ಎಲ್ಲ ಆಗಲೇ ಬೆಂದಿತ್ತು, ತುಂಬಾ ಸಾಫ್ಟಾಗಿದೆ ಇಡ್ಲಿ. ನಾನು ಸಾಂಬಾರಿಗೆ ಚಟ್ನಿನೂ ಆಯಿತು, ಇಡ್ಲಿನೂ ರೆಡಿ ಆಯಿತು. ಸಾಂಬಾರಿಗೆ ಒಗ್ಗರಣೆ ಕೊಟ್ಟರೆ ಆಯಿತು. ಸಾಂಬಾರಿಗೆ ಒಗ್ಗರಣೆ ಕೊಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು 2ರಿಂದ 3 ಮೆಣಸಿನ್ಕಾಯಿ, ಅಂದರೆ ಒಣ ಮೆಣಸಿನ್ಕಾಯಿ. ನೀವು ಗುಂಟೂರು ಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು, ಬ್ಯಾಡಗಿ ಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು. ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು 2ರಿಂದ 3 ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿನ ನಾನೇನು ಕ್ರಷ್ ಮಾಡಿ ಇಟ್ಕೊಂಡಿದ್ನಲ್ಲ ಆವಾಗಲೇ ಬೆಳ್ಳುಳ್ಳಿನ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಆ ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಆಗುವವರ ತನಕ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರೈ ಮಾಡ್ಕೊಂಡಾದಮೇಲೆ ನಾನು ಅದನ್ನು ಆವಾಗಲೇ ಕುದಿಯೋಕೆ ಇಟ್ಟಿದ್ನಲ್ಲ ಆ ಸಾಂಬಾರಿಗೆ ಮಿಕ್ಸ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಸಾಂಬಾರಂತೂ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಸುಲಭ ಇದು, ಅಷ್ಟೇನು ಹೆಚ್ಚಾಗಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದಿಲ್ಲ. ನೋಡಿ, ಪ್ಲೇಟಿಗೆ ಇಡ್ಲಿ ತೆಗಿತಾನೆ ಸ್ವಲ್ಪ ತಟ್ಟೆಗೆ, ಅಂದರೆ ಇಡ್ಲಿನ ಪೂರ್ತಿ ಹೇಗೆ ಅಂದರೆ ಸ್ವಲ್ಪನೂ ಪಾತ್ರೆಗೆ ಅಂಟ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ಶೇಪ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್.